ಈ ಇಪ್ಪುನಿ ಎನ್ನೊಟ್ಟಿಗೆ ಎನನ್ ಮದಿಮೆ ಆದ್.
ಬಿಗ್ ಬಾಸ್ ಮನೆಗೆ ಕಂಟೆಸ್ಟೆಂಟ್ ನಂಬರ್ ಹದಿಮೂರು ಆಗಿ ಎಂಟ್ರಿ ಕೊಟ್ಟವರು dhruvanth. ಮಂಗಳೂರು ಮೂಲದ dhruvanth ಬೆಳೆದಿದ್ದೆಲ್ಲ ಕೊಡಗಿನಲ್ಲಿ. dhruvanth ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಿದ್ದಂತೆ dhruvanth ಅವರ ಕಾಂಟ್ರವರ್ಸಿ ಬಗ್ಗೆ ಕಿಚ್ಚ ಸುದೀಪ್ ಮಾತನಾಡಿದ್ರು. ಏನದು ಆ ಕಾಂಟ್ರವರ್ಸಿ, ಯಾರಿದು ಈ dhruvanth ಅಂತ ನೋಡ್ಕೊಂಡ್ ಬರೋಣ. ಇವರ ಹೆಸರು dhruvanth ಅಲಿಯಾಸ್ ಚರಿತ್ ಬಾಳಪ್ಪ. IT ಫೀಲ್ಡ್ನಲ್ಲಿ ಕೆಲಸ ಮಾಡ್ತಿದ್ದಂತಹ dhruvanth ನಟನೆಯ ಬಗ್ಗೆ ಅಪಾರ ಆಸಕ್ತಿ ಇದ್ದಿದ್ರಿಂದ ಅಲ್ಲಿ ಕೆಲಸ ಮಾಡಲಾಗದೆ ಕೆಲಸ ಬಿಟ್ಟು ನಟನೆಯತ್ತ ಬರ್ತಾರೆ. ಕನ್ನಡ ಕಿರುತೆರೆಯಲ್ಲಿ ಮುದ್ದು ಮಣಿಗಳು, ಓ ಮುದ್ದು ಮನಸ್ಸೆ ಎಂಬ ಜನಪ್ರಿಯ ಧಾರಾವಾಹಿಗಳಲ್ಲಿ ನಟಿಸಿದ್ದಾರೆ. ಈ ಧಾರಾವಾಹಿಗಳು dhruvanth ಅವರಿಗೆ ಸಾಕಷ್ಟು ಹೆಸರು ಮಾಡಿಕೊಡೋದ್ರ ಜೊತೆಗೆ ಈ ಎರಡೂ ಧಾರಾವಾಹಿಗಳು ಇವರನ್ನು ಕನ್ನಡಿಗರ ಮನೆ ಮನಗಳನ್ನು ತಲುಪುವಂತೆ ಮಾಡಿತ್ತು. ಇದೀಗ dhruvanth bigg boss season ಹನ್ನೆರಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಬಿಗ್ ಬಾಸ್ ವೇದಿಕೆ ಮೇಲೆ dhruvanth ಎಂಟ್ರಿ ಕೊಟ್ಟಿದ್ದಂತೆ ಕಳೆದ ವರ್ಷ ಸಂಚಲನ ಸೃಷ್ಟಿಸಿದ್ದ dhruvanth ವಿವಾದ ಚರ್ಚೆಯಾಯಿತು. ನೀವು ಹೊರಗೆ ವಿವಾದದ ಮೂಲಕ ಸುದ್ದಿಯಾಗಿದ್ದೀರಾ, ಈಗ ಒಳಗಡೆ ಬೇರೆ ರೀತಿಯ ವಿವಾದ ಆಗಬಹುದು, ಅದನ್ನು ಹೇಗೆ ಮ್ಯಾನೇಜ್ ಮಾಡ್ತೀರಾ ಎಂದು ಸುದೀಪ್ ಕೇಳಿದಾಗ dhruvanth ಅವರು ಹೊರಗೆ ವಿವಾದವನ್ನು ಹೇಗೋ ಮ್ಯಾನೇಜ್ ಮಾಡಬಹುದು,
ಒಳಗಿನ ವಿವಾದವನ್ನು ಮ್ಯಾನೇಜ್ ಮಾಡೋದು ಕಷ್ಟ ಆಗಬಹುದು ಎಂದು ಹೇಳಿದ್ರು. ಹಾಗಾದ್ರೆ ಏನದು ಆ ವಿವಾದ ಅಂತ ನೋಡೋದಾದ್ರೆ, dhruvanth
ಲೈಂಗಿಕ ಆರೋಪದ ವಿಷಯದಲ್ಲಿ ಸುದ್ದಿಯಾಗಿದ್ರು.
ಈ ಇಪ್ಪುನಿ ಎನ್ನೊಟ್ಟಿಗೆ ಎನನ್ ಮದಿಮೆ ಆದ್ ಮದಿಮೆನ ದಿನರ್ದಿಂಚಿ ಎನ್ನ ಫ್ಯಾಮಿಲಿನ ಹಾಳ್ ಮಂತ ಎನನ್ ಹಾಳ್ ಮಂತ ಕೂಡ ಇತ್ತೆ ಪಿರೋಡ್ನ ಎರಡು ಬಾಕಿಲ್ ಪಡ್ದು ಪಾತ್ರ.
ಯಾನ್ ಹೇಳ್ದಲ್ಲ ಪಾತಿರೊಂದಿತ್ತುಜಿ.
ಈ ಬಾಕಿಲ್ ಪಡ್ದು ಎರಡು ಪಾತ್ರ ಅಂತ.
ಯಾನ್ ಹೇಳ್ದಲ್ಲ ಪಾತಿರೊಂದಿತ್ತುಜಿ.
ಫೋನ್ ಅಂತ.
ಯಾ ಮಂತದ ಜರಿ.
ಅವರು ಇಪ್ಪತ್ತ ಒಂಬತ್ತು ವರ್ಷದ ನಟಿಗೆ ಮದುವೆಯಾಗುತ್ತೇನೆಂದು ದೈಹಿಕ ಸಂಪರ್ಕಕ್ಕೆ ಒತ್ತಡ ಹಾಕಿದ್ರು. ನನಗೆ ಲೈಂಗಿಕ ಕಿರುಕುಳ ನೀಡುತ್ತಿದ್ದಾರೆ ಎಂದು ಆರೋಪಿಸಿ ರಾಜರಾಜೇಶ್ವರಿ ನಗರದ ಪೊಲೀಸ್ ಠಾಣೆಯಲ್ಲಿ ದೂರನ್ನು ದಾಖಲಿಸಿದ್ರು. ಈ ಕುರಿತು ಪೊಲೀಸರು ದೂರನ್ನು ದಾಖಲಿಸಿಕೊಂಡಿದ್ರು. ಇಷ್ಟೇ ಅಲ್ಲದೆ ಆಕೆ ಆತ ತನ್ನ ಖಾಸಗಿ ಫೋಟೋ ಹಾಗೂ ವಿಡಿಯೋವನ್ನು ಇಟ್ಟುಕೊಂಡು ಹಣಕ್ಕೆ ಬೇಡಿಕೆ ಇಟ್ಟಿದ್ದು, ಒಂದು ವೇಳೆ ಹಣ ಕೊಡದೆ ಹೋದ್ರಿ ಅವುಗಳನ್ನು ಲೀಕ್ ಮಾಡುವುದಾಗಿ ಬೆದರಿಸಿದ್ದಾನೆಂದು ಯುವತಿ ದೂರಿನಲ್ಲಿ ಆರೋಪಿಸಿದ್ರು. ಲೈಂಗಿಕ ದೌರ್ಜನ್ಯ, ಹಲ್ಲೆ, ಕೊಲೆ ಬೆದರಿಕೆ ಆರೋಪ ಮೇಲೆ ನಟ dhruvanth ಅವರನ್ನು ಪೊಲೀಸರು ಬಂಧಿಸಿದ್ರು. ಹಾಗೂ dhruvanth ಹುಡುಗಿಗೆ ಹಲ್ಲೆ ಮಾಡ್ತಿರುವ ವಿಡಿಯೋ ಕೂಡ ವೈರಲ್ ಆಯಿತು. ಈ ಆರೋಪವನ್ನು ಅವರು ತಳ್ಳಿಹಾಕಿದ್ರು. ಅಷ್ಟೇ ಅಲ್ಲದೆ ಆತನ ಮೊದಲ ಮದುವೆ ಕೂಡ ಮುರಿದು ಬಿದ್ದಿತ್ತು. ಅದು ಕೂಡ ಬೀದಿ ರಂಪಾಟವಾಗಿತ್ತು.
ಈ ಇಪ್ಪುನಿ ಎನ್ನೊಟ್ಟಿಗೆ ಎನನ್ ಮದಿಮೆ ಆದ್ ಮದಿಮೆನ ದಿನರ್ದಿಂಚಿ ಎನ್ನ ಫ್ಯಾಮಿಲಿನ ಹಾಳ್ ಮಂತ.
ಬಿಗ್ ಬಾಸ್ ಮನೆಯ ವಿಟಿಯಲ್ಲಿ ಕೂಡ dhruvanth ಅವರು ನಾನು ಅಪ್ಪ ಅಮ್ಮನಿಗೆ ತುಂಬಾ ನೋವು ನೀಡಿದ್ದೇನೆ, ನನಗೆ ಅದರ ಬಗ್ಗೆ ನೋವಿದೆ ಎಂದು ಕೂಡ ಹೇಳಿದ್ರು. ಅದು ಯಾವ ವಿಷಯಕ್ಕೆ ಎಂದು ಇನ್ನೂ ಸ್ಪಷ್ಟವಾಗಿಲ್ಲ. ಸದ್ಯಕ್ಕೆ ಈಗ dhruvanth ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಯಾವ ರೀತಿ ಆಟವನ್ನು ಆಡ್ತಾರೆ ಅಂತ ಅಭಿಮಾನಿಗಳು ಕಾಯ್ತಿದ್ದಾರೆ.
ಈ ಇಪ್ಪುನಿ ಎನ್ನೊಟ್ಟಿಗೆ ಎನನ್ ಮದಿಮೆ ಆದ್ ಮದಿಮೆನ ದಿನರ್ದಿಂಚಿ ಎನ್ನ ಫ್ಯಾಮಿಲಿನ ಹಾಳ್ ಮಂತ, ಎನನ್ ಹಾಳ್ ಮಂತ ಕೂಡ ಇತ್ತೆ ಪಿರೋಡ್ ಎರಡು ಬಾಕಿಲ್ ಪಡ್ದು ಪಾತ್ರ ಒಂದು.
ಯಾನ್ ಹೇಳ್ದಲ್ಲ ಪಾತಿರೊಂದಿತ್ತುಜಿ.
ಈ ಬಾಕಿಲ್ ಪಡ್ದು ಎರಡು ಪಾತ್ರ ಅಂತ.
ಯಾನ್ ಹೇಳ್ದಲ್ಲ ಪಾತಿರೊಂದಿತ್ತುಜಿ.
ಫೋನ್ ಅಂತ.
ಯಾ ಮಂತದ ಜರಿ.
ನಾಯಿ ಕೂಡ ನಿಕ್ಕ.
ಕೊತ್ತೈ ನಾಯಿ ಹಾಕುವತ್ತ.
ಅಂದ್.
ಹ? ಏಯ್!
ಎಂಚಿನ ಎಂಚಿನ ನೀನು?
ಹ?